ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Kannadathi. Welcome back to my YouTube channel guys. ಹಾಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ರಿಗೂ.
ಬೆಳಗ್ಗೆಯಿಂದ ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಈಗ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾ ಇದ್ದೀನಿ. ಈಗ ಟೈಮ್ ಬಂದು ಮೂರು ಗಂಟೆ. ನಾನಿನ್ನ ಪೂಜೆ ಮಾಡಿಲ್ಲ ಅಷ್ಟೇ. ನಮ್ಮಮ್ಮ ಬೆಳಗ್ಗೆನೇ ಅಲಂಕಾರ ಎಲ್ಲ ಮಾಡಿಬಿಟ್ಟು ದೇವರಿಗೆ ಎಲ್ಲ ಪೂಜೆ ಎಲ್ಲ ಮುಗಿಸಿದ್ರು. ನಾನು ಜಸ್ಟ್ ಹೋಗ್ಬಿಟ್ಟು ಮಂಗಳಾರತಿ ಮಾಡೋದಷ್ಟೇ. ಹಾಗಾಗಿನೇ ನಾನು ಇನ್ನೂ ಇಷ್ಟು ಆರಾಮಾಗಿ ನಿಧಾನಕ್ಕೆ ಲೇಟಾಗಿ ರೆಡಿಯಾಗಿ ಮಾಡ್ತಾ ಇರೋದು. ಈಗ ಕರೆಕ್ಟಾಗಿ ಟೈಮ್ ಬಂದು ಫೋರ್ ಓ ಕ್ಲಾಕ್ ಆಗಿದೆ. ಇನ್ನೂ ಬೆಳಗ್ಗೆಯಿಂದ ತಿಂಡಿ ಮಾಡಿಲ್ಲ. ಪೂಜೆ ಮಾಡಿದಾದಮೇಲೆ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ. ಏನು ಗೊತ್ತಾ ಗೈಸ್, ಇವತ್ತು ನನಗೆ ದಮ್ ಬಿರಿಯಾನಿ ಥರ ಏನಾದರೂ ತಿನ್ಬೇಕಂತ ಅನ್ನಿಸ್ತಿದೆ. ವೆಜಿಟೇಬಲ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಹೋಗಿ ನೋಡಿದ್ರೆ ಒಂದು ವೆಜಿಟೇಬಲು ಇಲ್ಲ, ಒಂದು ಎಲ್ಲೋ ಒಂದು ಮೂರೋ ನಾಲ್ಕು ಇತ್ತಷ್ಟೆ. ಈಗ ಏನಿದೆ ಅದರಲ್ಲೇ ಏನಾದರೂ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೋಡೋಣ, ಅದು ಒಂದು ಟ್ರೈ ಮಾಡೇ ಬಿಡ್ತೀನಿ, ಅದು ಹೆಂಗಾಗುತ್ತೆ ಅಂತ ನೋಡೋಣ. ಸ್ವಲ್ಪ ಬಾಸ್ಮತಿ ರೈಸ್ ಇತ್ತು, ಅದನ್ನೇ ಹಾಕಿ ಟ್ರೈ ಮಾಡಿದೆ. ಬಟ್ ಟೇಸ್ಟ್ ಗುಡ್ ಗೈಸ್, ಅಷ್ಟೊಂದು ಏನು ಕೆಟ್ಟದಾಗಿರಲಿಲ್ಲ, ಚೆನ್ನಾಗಿತ್ತು.
ಹಲೋ ಗೈಸ್, ನಿನ್ನೆ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. Because ನಿನ್ನೆ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಏನೂ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಇವತ್ತು ಗಣೇಶ ಹಬ್ಬ, ಹ್ಯಾಪಿ ಗಣೇಶ ಹಬ್ಬ ಎಲ್ರಿಗೂ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಗೈಸ್, ಗಣೇಶ ಹಬ್ಬ is like most favourite for me. ಹಾಗಾಗಿ ತುಂಬ ಒಂಥರ ಏನೋ ಜೋಶ್, ಏನೋ ಒಂಥರ ಖುಷಿ ಗಣೇಶ ಹಬ್ಬ ಅಂತಂದರೆ ನನಗೆ. ಸೊ ಇವಾಗ ಪೂಜೆ ಮಾಡಬೇಕು ಬನ್ನಿ, ಅದಕ್ಕೆ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ಯಾರಿ ಹಾಕ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಅದಾದಮೇಲೆ ಏನೇನು ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಮಾಡಿದ್ದೀನಿ ಎಲ್ಲ ಮಾಡಿದ್ದೀವಿ, ನಾನು ನಮ್ಮ ಮಮ್ಮಿ ಇಬ್ಬರು ಸೇರ್ಕೊಂಡು ಮಾಡಿರೋದು.
ಈಗ ರೆಡಿ ಆಗ್ಬಿಟ್ಟು ಹೋಗ್ಬಿಟ್ಟು ದೇವ್ರ ಪೂಜೆ ಮಾಡಬೇಕು. ಅದಾದಮೇಲೆ ನೋಡೋಣ, ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಫಸ್ಟು ಇಲ್ಲಿ ಮನೇಲಿ ಪೂಜೆ ಮಾಡಿಬಿಡ್ತೀನಿ. ಹೆಂಗೆ ಕಾಣ್ತಾ ಇದ್ದೀನಿ ಗೈಸ್? ರೆಡಿ ಎಲ್ಲ ಆಯಿತು. ಇವಾಗ ಹೋಗ್ಬಿಟ್ಟು ದೇವ್ರ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಮನೇಲಿ ಪೂಜೆ ಮಾಡಿಬಿಟ್ಟು ಊಟ ಎಲ್ಲ ಮಾಡ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗ್ತೀನಿ. ಪೂಜೆ ಎಲ್ಲ ಮುಗಿತು ಗೈಸ್. ಇವಾಗ ಕರೆಕ್ಟಾಗಿ ಒಂದು ಗಂಟೆ. ಇವಾಗ ಇನ್ನೂ ತಿನ್ಬೇಕಂತ ಬಂದಿದ್ದೀನಿ. ಏನೇನು ಮಾಡಿದ್ದೀನಿ ಅಂತಂದರೆ, ಹುರುಳಿಕಾಯಿ ಪಲ್ಯ ಇದು ನಾನೇ ಮಾಡಿದ್ದು. ಇದಕ್ಕೆಲ್ಲ ಮಿಕ್ಸ್ ಮಾಡಿದ್ದು ನಾನೇ. ಹೆಸರುಬೇಳೆ ಆ್ಯಂಡ್ ಕಾಳುಕೊಟ್ಟು, ಚಿತ್ರಾನ್ನ ಮತ್ತು ಅನ್ನ ಮತ್ತು ಸಾಂಬಾರು ಇಷ್ಟು ರೆಡಿಯಾಗಿದೆ ಗೈಸ್. ಇನ್ನೂ ಒಬ್ಬಟ್ಟು ರೆಡಿಯಾಗಿಲ್ಲ. ಅದು ಅಷ್ಟು ತಡ್ಕೊಳ್ಳೋ ಪೇಷನ್ಸ್ ಇಲ್ಲ ಅದು ರೆಡಿ ಆಗೋವರೆಗೂ. ಹೆವಿ ಹೊಟ್ಟೆ ಹಸಿತೈತೆ, ಅದಕ್ಕೆ ತಿಂದ್ಬಿಡೋಣ ಅಂತ ಬಂದೆ. ಹ್ಞೂ, ಚೆನ್ನಾಗಿ ಮಾಡಿದ್ದೀನಿ ಗೈಸ್.
ಎಲ್ಲ ಐಟಮ್ಸ್ನು ಬೆಳಗ್ಗೆನೇ ಮಾಡೋದಕ್ಕೆ ಟ್ರೈ ಮಾಡಿದೆ, ಬಟ್ ವಡೆ ತಿನ್ನಬೇಕಂತ ಅನ್ನಿಸ್ತಿತ್ತು, ಅದಕ್ಕೆ ಅಂತ ಅಂದ್ಬಿಟ್ಟು ಕಲಸಿಟ್ಟಿದ್ದೆ. ಟೈಮ್ ಆಯಿತು ಅಂತ ಅಂದ್ಬಿಟ್ಟು ಮಾಡಿರಲಿಲ್ಲ. ಈಗ ಟೈಮ್ ಬಂದು ಸೆವೆನ್ ಓ ಕ್ಲಾಕ್ ಆಗಿದೆ. ಈಗ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ನಮ್ಮ ಮನೆ ಪಕ್ಕದಲ್ಲೇ ಒಂದು ಪುಟ್ಟ ಗಣೇಶ ಇಟ್ಟಿದ್ದಾರೆ, ಅಲ್ಲಿ ಪೂಜೆಗೆ ಹೇಳಿದ್ದಾರೆ, ಹೋಗಬೇಕು. ಅದಕ್ಕೆ ಬೇಗ ಬೇಗ ಆಗ್ತಾ ಇದ್ದೀನಿ.